ವಿದ್ಯಾರ್ಥಿಗಳೇ, ಈ ವರ್ಷದ ಎಪ್ಪತ್ನಾಲ್ಕು ಇಪ್ಪತ್ತೈದರ ಎಸ್ ಎಲ್ ಸಿ ಮಾ ಪರೀಕ್ಷೆಯು ಮಾರ್ಚ್ ಮತ್ತು ಏಪ್ರಿಲಲ್ಲಿ ನಡೀತಾ ಇರ್ತಕ್ಕಂಥದ್ದು. ಅದರ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಮ್ಮ ಪರೀಕ್ಷಾ ಮಂಡಳಿಯಿಂದ ಬಿಡಲಾಗಿದೆ. ಅದನ್ನು ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಎರಡು ಬಿಟ್ಟಿದ್ದಾರೆ. ಅದರಲ್ಲಿ ಮೊದಲನೇದನ್ನು ನೋಡ್ತಾ ಹೋಗೋಣ. ಇದರಲ್ಲಿ ಕೊಟ್ಟಿರ್ತಕ್ಕಂಥ ಕ್ವಶನ್ಗಳು ನಮಗೆ ಹಿಂದಿನ ಕ್ವಶನ್ ಪೇಪರ್ ಏನಿತ್ತು ಅದೇ ರೀತಿಯಾಗಿರ್ತಕ್ಕಂಥದ್ದು. ಆದರೆ ಆ ಒಂದೆರಡು ಪಾ ಒಂದು ಪಾಠವನ್ನು ಮಾತ್ರ ಅದರಲ್ಲಿ ತೆಗೆದಿರ್ತಕ್ಕಂಥದ್ದು ಇದೆ. ಈಗ ಮೊದಲನೇದು ಆಬ್ಜೆಕ್ಟಿವ್ ಟೈಪ್ ಕ್ವಶನ್ ನೋಡೋಣ. ಇದರಲ್ಲಿ ಏನು ಕೊಟ್ಟಿದ್ದಾನೆ ಅಂದರೆ ಐದು ಸ್ಕ್ವೇರ್ ಇಂಟು ಟೂ ಮತ್ತು ಎರಡರ ಘಾತ ಐದು ಇಂಟು ಐದರ ಮಾಸಾವು ಅಂತ ಕೊಟ್ಟಿದ್ದಾನೆ. ನಮಗೆ ಮಾಸ ಅಂದ ತಕ್ಷಣವೇ ನಮಗೆ ಮಹತ್ತಮ ಸಾಮಾನ್ಯ ಅಪವರ್ತನ, ಲಘುತ್ತಮ ಸಾಮಾನ್ಯ ಅಪವರ್ತನದ ಬಗ್ಗೆ ಗೊತ್ತಿರಬೇಕು. ಇಲ್ಲಿ ಮಾಸವನ್ನು ತಗೊಂಡಾಗ ಇಲ್ಲಿ ಐದು ಸ್ಕ್ವೇರ್ ಇಂಟು ಎರಡಿದೆ, ಎರಡರ ಘಾತ ಐದು ಇಂಟು ಐದಿದೆ. ಅಂದರೆ ಕಡಿಮೆ ಅವಶ್ಯಕತೆಯನ್ನು ಮಹತ್ತಮ ಹೊಂದಿರತಕ್ಕಂಥದ್ದು ಸಾಮಾನ್ಯವಾಗಿರ್ತಕ್ಕಂಥದ್ದನ್ನು ನಾವು ತಗೋಬೇಕಾಗುತ್ತೆ. ಹಾಗಾಗಿ ಇಲ್ಲಿ ಐದು ಸ್ಕ್ವೇರ್ ಇದೆ, ಇಲ್ಲಿ ಐದು ಇದೆ, ಇಲ್ಲಿ ಎರಡರ ಘಾತ ಐದಿದೆ, ಇಲ್ಲಿ ಎರಡಿದೆ. ಹಾಗಾಗಿಬಿಟ್ಟು ನಮಗೆ ಬರ್ತಕ್ಕಂಥದ್ದು ಏನಿದೆಯೋ ಆ ಘಾತ ಅಥವಾ ಮಾಸ ಇರ್ತಕ್ಕಂಥದ್ದು ಎರಡು ಇಂಟು ಐದು ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿರ್ತಕ್ಕಂಥದ್ದು. ಯಾಕೆ ಅಂತಂದೇಳಿದರೆ ಭಾಳ ಮಹತ್ತಮವಾಗಿರ್ತಕ್ಕಂಥ ಸಾಮಾನ್ಯ ಅಪವರ್ತನವನ್ನು ತಗೋಬೇಕಾದ್ರೆ ತಗೊಳ್ತೀವಿ. ಅದೇ ಲಘು ಸಮಾದ ಲಾಸ ತಗೋಬೇಕಾದ್ರೆ ಏನು ಮಾಡ್ತೀವಿ, ಹೈಯೆಸ್ಟ್ ಆಗಿರ್ತಕ್ಕಂಥ ಫ್ಯಾಕ್ಟರ್ನ ಯಾವ್ದು ಒಳಗೊಂಡಿರುತ್ತೋ ಅದನ್ನು ಮಾತ್ರ ನಾವು ತಗೊಳ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಲಾಸವನ್ನು ತಗೊಂಡ್ರೆ ಐದು ಸ್ಕ್ವೇರ್ ಇಂಟು ಎರಡರ ಘಾತ ಐದು ಅಂತಂದೇಳಿ ತಗೋಬೇಕಾಗುತ್ತೆ. ಆದರೆ ಇದರದ ಅವಶ್ಯಕತೆ ನಮಗಿಲ್ಲ. ಇಲ್ಲಿ ಕೇಳಿರ್ತಕ್ಕಂಥದ್ದು ಮಾಸ ಮಾತ್ರ ಇದೆ, ಹಾಗಾಗಿ ಅದನ್ನು ತಗೊಳ್ಳೋಣ. ನೆಕ್ಸ್ಟ್ ಕ್ವಶನನ್ನು ತಗೊಂಡ್ರೆ ಮೊದಲ ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಅಂತ ಕೇಳಿದರೆ, ಇಲ್ಲಿ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತವನ್ನು ತಗೊಂಡಾಗ ಇದರ ಸೂತ್ರ ನಮಗೆ ಬರ್ತಕ್ಕಂಥದ್ದು n into n plus one by two ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ಹಾಗೆಯೇ ನೆಕ್ಸ್ಟ್ ಕ್ವಶನ್ ಹೋಗೋಣ. ಇಲ್ಲಿ a one x plus b one y plus c one is equal to zero, a two x b two y plus c two is equal to zero. ಈ ಜೋಡಿ ರೇಖಾತ್ಮಕ ಸಮೀಕರಣಗಳಲ್ಲಿ ಕೆಳಗಿನ ಯಾವ ಸಂದರ್ಭವೂ ಉಂಟಾಗುವುದಿಲ್ಲ ಅಂತ ಕೇಳಿದ್ದಾನೆ. ಇಲ್ಲಿ a one by a two not equal to b one by b two ಇದ್ದರೆ ಛೇದಿಸುವ ರೇಖೆಗಳಾಗ್ತವೆ, ಹಾಗೆಯೇ ಒಂದು ಪರಿಹಾರ ಇರುತ್ತೆ.
ಕೆಳಗಡೆದು a one by a two is equal to b one by b two not equal to c one by c two ಆದರೆ ಪರಿಹಾರಗಳು ಇರೋದಿಲ್ಲ, ಸಮಾಂತರ ರೇಖೆಗಳಾಗ್ತವೆ. ಈ ಮೂರನೇ ತಗೊಂಡ್ರೆ a one by a two is equal to b one by b two is equal to c one by c two, ಇದು ನಮಗೆ ಐಕ್ಯಗೊಳ್ತಕ್ಕಂಥ ರೇಖೆಗಳು, ಹಾಗೆಯೇ ಅನಂತವಾಗಿರ್ತಕ್ಕಂಥ ಪರಿಹಾರಗಳು ಇರುತ್ತೆ. ಆದರೆ ಲಾಸ್ಟ್ ಒಂದು a one is equal to a two, b one is equal to b two, c one is equal to c two, ಇದು ನಮಗೆ ಸಂದರ್ಭ ಉಂಟಾಗ್ತಕ್ಕಂಥದ್ದು ಕಡಿಮೆ ಆಗಿರ್ತಕ್ಕಂಥದ್ದು ಉಂಟಾಗೋದಿಲ್ಲ. ಅದರಿಂದ ಈ ಮೂರು ಏನಿದಾವೆ ಕಂಡೀಷನ್ಗಳು, ನಿಬಂಧನೆಗಳು ನಮಗೆ ಉಂಟಾಗ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ನೋಡೋಣ. ನಕ್ಷೆಯಲ್ಲಿ ಕೊಟ್ಟಿರುವ y is equal to p of x ಬಹುಪದೋಕ್ತಿಯ ಹೊಂದಿರುವ ಶೂನ್ಯತೆಗಳ ಸಂಖ್ಯೆ ಅಂತ ಕೊಟ್ಟಿದ್ದಾನೆ. ಅಂದರೆ ನಮಗೆ ಎಕ್ಸ್ ಅಕ್ಷದಲ್ಲಿ ಈ ನಮ್ಮದು ರೇಖೆ ಏನಿದೆಯೋ, ಈ y is equal to p of x ಬಹುಪದೋಕ್ತಿಯ ರೇಖೆ ಎಲ್ಲೆಲ್ಲಿ ಛೇದಿಸಿದೆಯೋ ಅಲ್ಲೆಲ್ಲಿಗೆ ನಮಗೆ ಒಂದೊಂದು ಮೂಲಗಳು ಸಿಗ್ತಕ್ಕಂಥದ್ದು. ಇಲ್ಲಿ ಛೇದಿಸಿದೆ, ಹಾಗೆಯೇ ಇಲ್ಲಿ ಛೇದಿಸಿದೆ, ಹಾಗೆಯೇ ಇಲ್ಲಿ ಛೇದಿಸಿದೆ. ಹಾಗಾಗಿಬಿಟ್ಟು ನಮಗೆ ಮೂಲಗಳೇನಾಗ್ತವೆ, ಮೂರು ಆಗಿರ್ತಕ್ಕಂಥವು. ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಇಲ್ಲಿ x into x plus two is equal to six ಇದು ಯಾವ ಸಮೀಕರಣ ಅಥವಾ ಬಹುಪದೋಕ್ತಿನೋ ಅಂತ ಕೇಳಿದ್ದಾನೆ. ಇಲ್ಲಿ x into x plus two ತಗೊಂಡ್ರೆ x plus two is equal to six, ಇದನ್ನು ಗುಣಿಸಿದರೆ ಎಕ್ಸ್ನಿಂದ ಗುಣಿಸಿದರೆ x square plus two x is equal to six ಆಗುತ್ತೆ. X square plus two x ಇದನ್ನು ಈ ಕಡೆ ತೊಗೊಂಬಂದರೆ minus six is equal to zero ಆಗುತ್ತೆ. ಇದು a x square plus b x plus c is equal to zero ಅಂದರೆ ವರ್ಗ ಸಮೀಕರಣಕ್ಕೆ ನಮಗೆ ಬರ್ತಕ್ಕಂಥದ್ದು. ಹಾಗಾಗಿ ಈ ಸಮೀಕ ಇದು ಕೊಟ್ಟಿರ್ತಕ್ಕಂಥದ್ದು ಏನಿದೆಯೋ ಬೀಜೋಕ್ತಿ ವರ್ಗ ಸಮೀಕರಣ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಒನ್ ತಗೊಳ್ಳೋಣ. ಚಿತ್ರದಲ್ಲಿ ತ್ರಿಭುಜ P Q R similar triangle A B C ಇವುಗಳಲ್ಲಿ ತ್ರಿಭುಜಗಳ ಅನುರೂಪ ಬಾಹುಗಳ ಜೋಡಿ ಅಂತ ಕೇಳಿದ್ದಾನೆ. ಇದನ್ನು ನೋಡೋಣ. ಇದರಲ್ಲಿ ಅನುರೂಪ ಬಾಹುಗಳ ಜೋಡಿ ಪಿ ಕ್ಯೂ ಮತ್ತು ಎ ಬಿ ಮಾತ್ರ ಬರುತ್ತೆ. ಯಾಕೆಂದರೆ ಪಿ ಕ್ಯೂ ಇದೆ, ಹಾಗೆಯೇ ಎ ಬಿ ಇದೆ. ಇಲ್ಲಿ ನಾವು ಒಂದು ಚಿತ್ರವನ್ನು ಬರ್ಕೊಂಡ್ರೆ ಇದು ಪಿ ಕ್ಯೂ ಆರ್, ಇಲ್ಲಿ ಪಿ ಕ್ಯೂಗೆ ಅನುಪಾತವಾಗಿ ಎ ಬಿ ಇದೆ, ಬಿ ಸಿಗೆ ಅನುಪಾತವಾಗಿ ಕ್ಯೂ ಆರ್ ಇದೆ, ಎ ಸಿಗೆ ಅನುಪಾತವಾಗಿ ಪಿ ಆರ್ ಇದೆ. ಇಲ್ಲಿ ನಮಗೆ ತಗೊಳ್ಳೋದಾದರೆ ನಮಗೆ ಪಿ ಕ್ಯೂಗೆ ಅನುಪಾತವಾಗಿ ಎ ಬಿ ಮಾತ್ರ ಇದೆ. ಪಿ ಆರ್ ತಗೊಂಡ್ರೆ ಪಿ ಆರ್ ಅಂತಕ್ಕಂಥದ್ದು ಇಲ್ಲಿದೆ, ಎ ಬಿ ಅಂತಕ್ಕಂಥದ್ದು ಈ ಕಡೆ ಆಪೋಸಿಟ್ ಬರುತ್ತೆ, ಹಾಗಾಗಿ ಅದು ಬರೋದಿಲ್ಲ. Q R, A C, P R ಮತ್ತು ಬಿ ಸಿ ಇವ್ಯಾವೂ ಕೂಡ ಹೊಂದಿಕೆ ಹಣಕ್ಕೆ ಆಗೋದಿಲ್ಲ. ಸರಿಯಾಗಿ ಇರ್ತಕ್ಕಂಥ ಉತ್ತರ ಪಿ ಕ್ಯೂ ಮತ್ತು ಎ ಬಿ ಅಂತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ನೋಡೋಣ.
ಇಲ್ಲಿ sine square A minus cos square A ಇದಕ್ಕೆ ಸಮವಾಗಿರ್ತಕ್ಕಂಥದ್ದು ಅಂತ ಕೇಳಿದ್ದಾನೆ. ನಮಗೆ ಗೊತ್ತಿರೋ ಹಾಗೆ ನಿತ್ಯ ಸಮೀಕರಣ sine square A plus cos square A is equal to one ಆಗಬೇಕು. ಆದರೆ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು sine square A minus cos square A ಇದೆ. ಇದನ್ನು ನಾವೇನು ಮಾಡ್ಬೋದು, ಇದನ್ನು ತಗೊಳ್ಳೋಣ. One minus two cos square A ಇದನ್ನು ಈ ಕಡೆಗೆ ತೊಗೊಂಬಂದರೆ sine square A minus cos square A plus two cos square A is equal to one ಆಗುತ್ತೆ. ಎರಡರಲ್ಲಿ ಒಂದು ಕಳೆದ್ಬಿಟ್ರೆ ನಮಗೆ ಒಂದು ಬರುತ್ತೆ, ಚಿಹ್ನೆ ಪ್ಲಸ್ ಆಗುತ್ತೆ. Cos square A is equal to one. ಹಾಗಾಗಿಬಿಟ್ಟು B ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿದೆ. ನೆಕ್ಸ್ಟ್, ಒಂದು ಯಾದೃಚ್ಛಿಕ ಪ್ರಯೋಗದ ಎಲ್ಲ ಪ್ರಾಥಮಿಕ ಘಟನೆಗಳ ಸಂಭವನೀಯತೆಯ ಮೊತ್ತ ಅಂತ ಕೇಳಿದರೆ ಮೊತ್ತ ಯಾವಾಗಲೂ ಕೂಡ ಒಂದಕ್ಕೆ ಸಮನಾಗಿರ್ತಕ್ಕಂಥದ್ದು. ಇದು ನಮ್ಮದು ಎಮ್ ಸಿ ಕ್ಯೂನಲ್ಲಿ ಬರ್ತಕ್ಕಂಥದ್ದು. ಹಾಗೆಯೇ ನೆಕ್ಸ್ಟ್ ಕ್ವಶನ್ ತೊಗೊಂಡ್ರೆ ಇಲ್ಲಿ two x plus b y is equal to eight ಮತ್ತು two into two x plus three y is equal to sixteen ಆದರೆ ರೇಖಾತ್ಮಕ ಸಮೀಕರಣಗಳ ಜೋಡಿಯ ಅನೇಕ ಪರಿಹಾರಗಳು ಅಂದರೆ ಅಲ್ಲಿ ನಮಗೆ ಐಕ್ಯಗೊಳ್ತಕ್ಕಂಥ ರೇಖೆಗಳು ಆಗ್ತವೆ. ಐಕ್ಯಗೊಳ್ತಕ್ಕಂಥವು ಅಂದರೆ a one by a two is equal to b one by b two is equal to c one by c ಟೂಗೆ ಬರ್ತಕ್ಕಂಥದ್ದು. ಇಲ್ಲಿ two x plus b y is equal to eight ಇದೆ. ಇಲ್ಲಿ ನೋಡಿ, ಎರಡು ಇಂಟು ಎರಡು x plus three y is equal to sixteen ಇದೆ. ಈ ಎರಡನ್ನ ಈ ಕಡೆಗೆ ತೊಗೊಬಂದರೆ x plus three y is equal to sixteen by two, x plus three y is equal to eight ಆಗುತ್ತೆ. ಆವಾಗ ಎ ಬೆಲೆ ಎರಡು, ಬಿ ಬೆಲೆ ಬಿ, ಸಿ ಬೆಲೆ ಏಯ್ಟ್ ಅಂದರೆ a one b one c one. ಇಲ್ಲಿ ನಮಗೆ ಎ ಒನ್ ಬೆಲೆ one, B sorry A two ಬೆಲೆ ಒನ್, ಬಿ ಟು ಬೆಲೆ ತ್ರೀ, ಸಿ ಟು ಬೆಲೆ ಏಯ್ಟ್ ಆಗುತ್ತೆ. ಇದನ್ನು ತಗೊಂಡ್ರೆ ಎ ಒನ್, ಇಲ್ಲಿ ಎ ಒನ್ ಬೆಲೆಯನ್ನು ಎರಡು ಅಂತ ತೊಗೊಂಡಿದ್ದೀರಿ, ಸಾರಿ ಇಲ್ಲಿ ಎರಡು ಎಕ್ಸು, ಎ ಟು ಎರಡು ಆಯ್ತು. ಅಲ್ಲಿಗೆ a one by a two is equal to two by two, b one by b two is equal to b by three ಆಗುತ್ತೆ. ನಮಗೆ ಬೇಕಾಗಿರ್ತಕ್ಕಂಥದ್ದು ಬಿ ಬೆಲೆ. ಹಾಗಾಗಿಬಿಟ್ಟು ಇವೆರಡನ್ನೇ ತಗೊಳ್ತೀನಿ ನಾನು. Two by two is equal to b by three. Cross multiplication ಮಾಡಿದರೆ ಮೂರೆರಡಲೆ ಆರು is equal to ಎರಡು ಬಿ ಆಯಿತು. B is equal to six by two ಅಂದರೆ ತ್ರೀ, ಅಂದರೆ ಬಿ ಬೆಲೆ ನಮಗೆ ಮೂರಾಗುತ್ತೆ. ನೆಕ್ಸ್ಟ್ ಬಂತು P of x is equal to five x cube minus three x square minus twelve x minus eight. ಈ ಬಹುಪದೋಕ್ತಿಯ ಡಿಗ್ರಿ, ಡಿಗ್ರಿ ಅಂದರೆ ಹೈಯೆಸ್ಟ್ ಫ್ಯಾಕ್ಟ್ರ್ ಯಾವುದಿದೆಯೋ ಅದು ಡಿಗ್ರಿ ಆಗುತ್ತೆ. ಅಂದರೆ ಮೂರು ನಮಗೆ ಮಹತ್ತಮ ಘಾತ ಆಗುತ್ತೆ. ಇಲ್ಲಿ sine A root three by two, cos A is equal to one by two. ಅಂದರೆ ಅಲ್ಲಿಗೆ sine A by cos A is equal to tan ಎಗೆ ಸಮ ಆಗುತ್ತೆ. ಹಾಗಾಗಿಬಿಟ್ಟು root three by two divide by one by two, two two cancel ಆದರೆ ಉಳಿತಕ್ಕಂಥದ್ದು root three by one is equal to root three. ಇದರ ಬೆಲೆ ರೂಟ್ ತ್ರೀ ಆಗ್ತಕ್ಕಂಥದ್ದು. ನೆಕ್ಸ್ಟು, ಕೇಂದ್ರೀಯ ಪ್ರವೃತ್ತಿಯ ಅಳತೆಗಳಾದ ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕಗಳ ನಡುವಿನ ಪ್ರಾಯೋಗಿಕ ಸಂಬಂಧವನ್ನು ಬರೆಯಿರಿ ಅಂತ ಕೇಳಿದ್ದಾನೆ. ಪ್ರಾಯೋಗಿಕ ಸಂಬಂಧ ಅದೇನಾಗುತ್ತೆ? ಮೂರು ಮಧ್ಯಾಂಕ is equal to ಬಹುಲಕ ಪ್ಲಸ್ ಎರಡು ಇಂಟು ಸರಾಸರಿ. ಇದು ನಮಗೆ ಬರ್ತಕ್ಕಂಥದ್ದು. ನೆಕ್ಸ್ಟ್ ಬಂತು x plus one by two is equal to three by x. ಅಂದರೆ ಇದು ನಮಗೆ ಸಮೀಕರಣದ ಆದರ್ಶ ರೂಪಕ್ಕೆ ಬರಬೇಕು. ಆದರ್ಶ ರೂಪ ಅಂದರೆ a x square plus b x plus c is equal to zero ರೂಪಕ್ಕೆ ಬರಬೇಕು. ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡೋಣ. X into x plus one is equal to two into three. ಅಲ್ಲಿಗೆ x into x, x square plus x is equal to six, x square plus x minus six is equal to zero. ಇದು ನಮಗೆ ಬರ್ತಕ್ಕಂಥದ್ದು. ಇದು ಮೂಲ ಬಿಂದುವಿಂದು. ಮೂಲ ಬಿಂದು ಅಂದ ತಕ್ಷಣ ಝೀರೋ ಕಾಮ ಝೀರೋ. ಅಲ್ಲಿಗೆ ನಮಗೆ ಬೆಲೆ ಬರ್ತಕ್ಕಂಥದ್ದು ಏನು ಬರುತ್ತೆ? D is equal to square root of x square plus y square, square root of ಅಲ್ಲಿರ್ತಕ್ಕಂಥ ಬೆಲೆ ಸಿಕ್ಸು ಮತ್ತು eight, six square plus eight square. ಅಲ್ಲಿ ಸಿಕ್ಸ್ ಸ್ಕ್ವೇರ್ ಅಂದರೆ thirty six plus sixty four, square root of hundred. ಅಲ್ಲಿಗೆ ರೂಟ್ ನೂರರ ವರ್ಗಮೂಲ ಹತ್ತಾಗುತ್ತೆ. ಹತ್ತು ಮಾನಗಳು. ಇದು ನಮಗೆ ಸಿಗ್ತಕ್ಕಂಥದ್ದು. ನೆಕ್ಸ್ಟ್ ಬಂತು ಇಲ್ಲಿ ಚಿತ್ರದಲ್ಲಿ ತ್ರಿಭುಜ P O Q similar triangle R O S, P Q parallel to S R. ಹಾಗಾಗಿಬಿಟ್ಟು P Q is to ಅಂದರೆ ಅನುಪಾತ S R is equal to one is to two ಇದ್ದರೆ O S is to O Q ಆಗಿದೆ ಅಂತ ಕೇಳಿದ್ದಾನೆ. ಅಂದರೆ ನಮಗೆ ಅನುಪಾತಗಳು ಥೇಲ್ಸನ ಪ್ರಮೇಯದ ಪ್ರಕಾರ ಅನುಪಾತ ಒಂದೇ ಆಗಿರಬೇಕು. ಆಗಿದ್ಮೇಲೆ ಇಲ್ಲಿ ಒನ್ is to two ಇದೆ ಅಂದರೆ ಓ ಎಸ್ is to O ಕ್ಯೂನು ಕೂಡ ಒನ್ is to ಟೂಗೆ ಸಮನಾಗಿರುತ್ತೆ. ನೆಕ್ಸ್ಟ್ ಬಂತು.
ಒಂದು ಸಿಲಿಂಡರಿನ ವೃತ್ತಾಕಾರದ ಪಾದದ ಪರಿಧಿ ಅಂದರೆ two pi r is equal to forty four centimeter ಅದರ ಎತ್ತರ is equal to ಹತ್ತು. ಹಾಗೆಯೇ ವಕ್ರ ಮೇಲ್ಮೈ ವಿಸ್ತೀರ್ಣ ಅಂದರೆ A is equal to two pi r h. Two pi r ಬೆಲೆ ನಲವತ್ತ್ನಾಲ್ಕು, ನಲವತ್ತ್ನಾಲ್ಕು ಇಂಟು ಹತ್ತು is equal to ನಾನ್ನೂರ ನಲವತ್ತು ಸೆಂಟಿಮೀಟರ್ ಸ್ಕ್ವಯರ್. ಇದು ನಮ್ಮ ಮಾದರಿ ಪ್ರಶ್ನೆ ಪತ್ರಿಕೆಯ ಒಂದರಲ್ಲಿ ಬರ್ತಕ್ಕಂಥ ಆಬ್ಜೆಕ್ಟಿವ್ ಟೈಪು ಮತ್ತು ಶಾರ್ಟ್ ಆನ್ಸರ್ ಟೈಪನ್ನು ಹೇಳಿ ತೊಗೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ಮಾಡೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.